shivamogga ಜಿಲ್ಲೆಯ ಭದ್ರಾವತಿ ತಾಲೂಕಿನ ತಟ್ಟೆಹಳ್ಳಿ ದಾಸನಕಟ್ಟೆಯ ಕೆರೆ ಸರ್ವೆ ನಂಬರ್ ಐವತ್ತೆಂಟರಲ್ಲಿ ತೆರವು ಕಾರ್ಯಾಚರಣೆ ಕೈಗೊಳ್ಳಲಾಗಿತ್ತು. ಭದ್ರಾವತಿಯ ತಹಶೀಲ್ದಾರ್ ನಾಗರಾಜ್ ಮಂಜು ನಾಯ್ಕ್, ರಾಜಸ್ವ ನಿರೀಕ್ಷಕರಾದ ಬಿಎಂ ಮಾನೋಜಿರಾವ್, ವಿಲೇಜ್ ಅಕೌಂಟೆಂಟ್ ಹಾಗೂ ಭೂಮಾಪಕ ಮಂಜುನಾಥ್ ತೆರವು ಕಾರ್ಯದ ವೇಳೆ ಉಪಸ್ಥಿತರಿದ್ದರು. ಊರಿನ ಗ್ರಾಮಸ್ಥರು ಕೂಡ ಈ ವೇಳೆ ಉಪಸ್ಥಿತರಿದ್ದರು. ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದ ಕೆರೆ ಜಾಗವನ್ನ ತೆರವುಗೊಳಿಸಲಾಯಿತು.
shivamogga ಜಿಲ್ಲೆ ಭದ್ರಾವತಿ ತಾಲೂಕು ಹೊಳವನೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವಂಥ ತಟ್ಟೆಹಳ್ಳಿ ಗ್ರಾಮದ ಗ್ರಾಮಸ್ಥರು ತಾಲೂಕು ಕಚೇರಿಗೆ ಹಾಜರಾಗ್ಬಿಟ್ಟು ತಮ್ಮ ಗ್ರಾಮದ ಕೆರೆ ಒತ್ತುವರಿಯಾಗಿದೆ. ಕೆರೆ ಒತ್ತುವರಿಯಾಗಿ ಸುತ್ತಮುತ್ತ ಗ್ರಾಮದಲ್ಲಿ ಅಂತರ್ಜಲ ಮಟ್ಟ ತುಂಬ ಕೆಳಗೆ ಇಳಿದಿರೋದ್ರಿಂದ ನಮಗೆ ನೀರಿನ ಕೊರತೆ ಆಗ್ತಾ ಇದೆ. ಅದರಿಂದಾಗಿ ಕೆರೆ ಸುತ್ತಮುತ್ತ ಇರೋಂಥ ಜಮೀನುಗಳಲ್ಲಿ ಒತ್ತುವರಿ ಆಗಿರೋದನ್ನ ಗುರುತಿಸ್ಬಿಟ್ಟು ತೆರವು ಮಾಡಿಸ್ಕೊಡಿ ಅಂತಂತಂದ್ಬಿಟ್ಟು ನಮಗೆ ಒಂದು ಮನವಿಯನ್ನು ಮಾಡಿಕೊಂಡಂತೆ ನಾನು ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ದಿವಸಕ್ಕೆ ನಾನು ದಿನಾಂಕ ತಾಲೂಕು ಸರ್ವೇಯರು, ರೆವಿನ್ಯೂ ಇನ್ಸ್ಪೆಕ್ಟ್ರು, ಗ್ರಾಮ ಲೆಕ್ಕಿಗರು ಮತ್ತು ಉಪ ತಹಸೀಲ್ದಾರನ್ನು ಸಹ ಕಳಿಸ್ಬಿಟ್ಟು ಒತ್ತುವರಿ ತೆರವು ಜಂಟಿಯಾಗಿ ಅಳತೆ ಮಾಡಿಸಿ ನಾವು ಒತ್ತುವರಿ ಗುರುತಿಸಿ ಅಂತಂತ ಕಳಿಸ್ಬಿಟ್ಟಿದ್ದೀನಿ. ಈ ದಿವಸ ನಮ್ಮ ಸರ್ವೇಯರು ಮತ್ತು ಆರಕ್ಷಕ ಇಲಾಖೆಯಿಂದ ಆರಕ್ಷಕ ಸಿಬ್ಬಂದಿಯವರು ಒತ್ತುವರಿಯಲ್ಲಿ ಯಾವುದೇ ತೊಂದರೆ ಆಗದಂತೆ ಶಾಂತಿಯುತವಾಗಿ ನಡೆಯೋದಕ್ಕೆ ನಮಗೂ ಸಹಕರಿಸ್ತಾ ಇದ್ದಾರೆ. ತಾಲೂಕು ಸರ್ವೇಯರು ಅಳತೆ ಮಾಡಿ ಒತ್ತುವರಿಯನ್ನು ಗುರುತಿಸ್ತಾ ಇದ್ದಾರೆ. ಗುರುತಿಸಿ ಆದಮೇಲೆ ನಮಗೆ ನಕ್ಷೆ ಕೊಡ್ತಾರೆ. ನಕ್ಷೆ ಕೊಟ್ಟಲ್ಲಿ ಒತ್ತುವರಿ ಆಗಿರೋದನ್ನ ಕಂಡು ಬಂದಲ್ಲಿ ನಾವು ಒತ್ತುವರಿಯನ್ನು ಕಾನೂನು ಪ್ರಕಾರ ತೆರವುಗೊಳಿಸ್ತೀವಿ. ಈ ಗ್ರಾಮಕ್ಕೆ ಕೆರೆಯನ್ನು ಉಳಿಸ್ಕೊಟ್ಟು ಅದನ್ನು ಅಂತರ್ಜಲ ಮಟ್ಟ ಉಳಿಸ್ಕೊಳ್ಳೋಕ್ಕೂ ಸಹ ಸಹಕರಿಸ್ತೇವೆ. ಒತ್ತುವರಿ ಯಾರೇ ಮಾಡಿದ್ರು ಸಹ ತೆರವುಗೊಳಿಸೋದು ಮಾತ್ರ ಅದು.
ತೆಗಿಬೇಕಾರೆ.
ಬಾಯಿ.